ರಾಜ್ಯದಲ್ಲಿ ಗೃಹ ಇಲಾಖೆ ಸಂಪೂರ್ಣ ವಿಫಲ, ದಲಿತ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ, ಮಾಜಿ ಸಚಿವ ರಾಜುಗೌಡ ಆರೋಪ. ಯಾದಗಿರಿ ನಗರ ಠಾಣೆ ಪಿಎಸ್ಐ ಪರಶುರಾಮ ಅವರ ಸಂಶಯಾಸ್ಪದ ಸಾವಿನ ಪ್ರಮುಖ ಆರೋಪಿಗಳಾದ ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅವರ ಸುಪುತ್ರ ಪಂಪನಗೌಡ ಅವರನ್ನು ಬಂಧಿಸಿ ಪ್ರಕರಣವನ್ನು ಸಿಬಿಐಗೆ ವಹಿಸುವಂತೆ ಆಗ್ರಹಿಸಿ ಯಾದಗಿರಿ ನಗರದ ಸುಭಾಷ್ ವೃತ್ತದಲ್ಲಿ ಮಂಗಳವಾರದಂದು ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಮಾಜಿ ಸಚಿವ ನರಸಿಂಹ ನಾಯಕ್ ರಾಜುಗೌಡ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸುರಪುರ ತಾಲೂಕಿನ ತಹಶೀಲ್ದಾರ್ ಅವರು ನಗರಕ್ಕೆ ಬಂದು ಇನ್ನು ಒಂದು ವರ್ಷವೂ ಕೂಡ ಆಗಿಲ್ಲ. ಈಗಾಗಲೇ ಅವರನ್ನ ಒತ್ತಾಯಪೂರ್ವಕವಾಗಿ ವರ್ಗಾವಣೆ ಮಾಡಿಕೊಳ್ಳುವಂತೆ ದುಂಬಾಲು ಬಿದ್ದಿದ್ದಾರೆ ಎಂದು ಮಾಜಿ ಸಚಿವ ರಾಜುಗೌಡ ಹೇಳಿಕೆ ನೀಡುವ ಮೂಲಕ ಗಂಭೀರವಾದ ಆರೋಪವನ್ನ ಮಾಡಿದರು. ಪ್ರತಿಭಟನೆಯಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಹಾಗೂ ದಲಿತ ಮುಖಂಡರು ಉಪಸ್ಥಿತರಿದ್ದರು. Bureau report Mounesh R Bhoyi, news twenty four Kannada, Yadgir.
ಸಂಬಂಧಪಟ್ಟಂಗೆ ಇವತ್ತು ಬಿಜೆಪಿದವ್ರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಆರೋಪಿಗಳನ್ನು ಬಂಧನ ಮಾಡೋ ಕೆಲಸ ಕೂಡ ಆಗಿಲ್ಲ. ಒಬ್ಬ ಆರೋಪಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು ಇವತ್ತು ಹೋಮ್ ಮಿನಿಸ್ಟರ್ ಅವರು ಕೂಡ ಖುದ್ದು ಭೇಟಿಯಾಗಿದ್ದಾರೆ. ಅಲ್ಲಿ ಅವ್ರು ಭೇಟಿಯಾಗ್ಯಾರ. ಇಲ್ಲಿ ಬಿಜೆಪಿದವರು ಎಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಇಲ್ಲಿವರೆಗೂ ಅರೆಸ್ಟ್ ಆಗೋ ಕೆಲಸ ಆಗ್ತಾ ಇಲ್ಲ. ರಾಜ್ಯದಲ್ಲಿ ದಲಿತ ಅಧಿಕಾರಿಗಳ ರಕ್ಷಣೆ ಆದ ಅಥವಾ ಇಲ್ಲ?
ಅಲ್ಲ, ನಿಮಗೆ ಗೊತ್ತಾಗ್ತದ, ಕರ್ನಾಟಕ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳಿಗೆ ಯಾವುದು ರಕ್ಷಣೆ ಇಲ್ಲ. ಯಾಕೆಂತಂದ್ರೆ ಒಬ್ಬ ಆರೋಪಿ ಇರುವಂತ ಶಾಸಕರು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತಾರೆ. ಅವರೇ ತಮ್ಮ ಇಲ್ಲ ಅವರೇ ತಮ್ಮ ಒಂದು ಬೈಟಲ್ಲಿ ಹೇಳ್ತಾರೆ, ಮಾಧ್ಯಮ ಬೈಟಲ್ಲಿ ಕೇಳಿದ್ವಿ, ನಾವು ಹೋಮ್ ಮಿನಿಸ್ಟ್ರಿಗೆ ಭೇಟಿ ಆಗಿದ್ದೇವೆ, ಹೋಮ್ ಮಿನಿಸ್ಟರ್ ವಿಶ್ ಮಾಡಿದ್ದಾರೆ, ನೀನೇನು ಚಿಂತೆ ಮಾಡ್ಬೇಡ, ನಾ ನಿಮ್ ಜೊತೆಗಿದ್ದೀವಿ ಅಂತ ಹೋಮ್ ಮಿನಿಸ್ಟರ್ ಸಿ ಎಂ ಹೇಳಿದಾರೆ ಅಂತ ಹೇಳಿದ ಮೇಲೆ ಮತ್ತೆ ಏನಿದು, ಯಾವ ನ್ಯಾಯ, ಯಾವ್ದು ಲೆಕ್ಕ?
ಹೋಮ್ ಮಿನಿಸ್ಟರ್.
ಆ
ಸರ್ಕಾರ ಅವ್ರನ್ನ ರಕ್ಷಣೆ ಮಾಡ್ತಾರೆ.
ಅಲ್ಲ ರೀ, ಅವರೇ ನಾನು ಹೇಳಿದ ಹೇಳಿಕೆ ಇದೆ, ರಾಜುಗೌಡ ಆಗ್ಲಿ ವಿರೋಧ ಪಕ್ಷದವರು ಹೇಳಿಕೊಂಡು ಕೊಟ್ಟಂತ ಹೇಳಿಕೆ ಅಲ್ಲ, ಆರೋಪಿ ಶಾಸಕರೇ ಹೇಳಿಕೆ ಕೊಟ್ಟಿದ್ದಾರೆ. ಅದು ನಿಮ್ ಮಾಧ್ಯಮದಲ್ಲೇ ಕೊಟ್ಟಿದ್ದಾರೆ, ಬೇರೆ ನಮ್ಮ ಎದುರಿಗೆ ಏನ್ ಮಾತಾಡಿದ್ದಲ್ಲ. ಎಲ್ಲ ಯಾವ್ದೋ ಒಂದು ಮೈಕ್ ಹಿಡ್ಕೊಂಡು ಎಲ್ಲೋ ಭಾಷಣ ಮಾಡಿದ್ದಲ್ಲ. ಇಲ್ಲ, ನನಗೆ ಮುಖ್ಯಮಂತ್ರಿಗಳು ವಿಶ್ ಮಾಡಿದ್ದಾರೆ, ಮಂತ್ರಿಗಳು ವಿಶ್ ಮಾಡಿದ್ದಾರೆ, ಮತ್ತು ಸ್ಪೆಸಿಫಿಕ್ ಆಗಿ ಅವ್ರ ಹೆಸರು ತಗೊಂಡೇ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಅವರು ನನಗೆ ವಿಶ್ ಮಾಡಿದ್ದಾರೆ, ಏನು ಚಿಂತೆ ಮಾಡ್ಬೇಡ ಅಂತ ಹೇಳಿದ್ದಾರೆ ಅಂತಂದ್ರೆ.
ಇಲ್ಲ, ಆರೋಪಿ ಸ್ಥಾನದಲ್ಲಿ ಇರೋರಿಗೆ ಸರ್ಕಾರ ಅಭಯ ಕೊಡಬಾರ್ದು ಅಂತೀವಿ.
ಈಗ ನೋಡ್ರಿ, ಒಂದು ರೇಟ್ ಕಾರ್ಡ್ ಫಿಕ್ಸ್ ಆಗಿಬಿಟ್ಟಿದೆ. ಎಸ್ ಪಿ ಅವರಿಗೆ ಎರಡು ಕೋಟಿ, ಡಿ ಎಸ್ ಪಿ ಅವರಿಗೆ ಒಂದು ಕೋಟಿ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಎಂಬತ್ತು ಲಕ್ಷ, ಪಿ ಎಸ್ ಐಗೆ ನಲ್ವತ್ತು ಲಕ್ಷ ಅಂತೇಳಿ ಈ ರೇಟ್ ಕಾರ್ಡ್ ಫಿಕ್ಸ್ ಮಾಡಿ ಅಲ್ಲಿಂದ ಮ್ಯಾಲಿಂದ ನಡೆದ ಮೇಲೆ ಅವ್ರು ಹೆಂಗ್ ರಕ್ಷಣೆ ಕೊಡಂಗಿಲ್ಲ? ಈಗ ಇವತ್ತು ಯಾವುದೇ ಒಂದು ಗ್ರಾಮದಲ್ಲಿ ನೀವು ತಗೊಳ್ರಿ, ಒಬ್ಬ ಪಿ ಎಸ್ ಐ ಇವತ್ತು ಜಾಬ್ ಮಾಡಕ್ಕೆ ಅಷ್ಟು ಕಷ್ಟಪಟ್ಟಿಲ್ಲ, ಜಾಬ್ ತಗೊಳಕ್ ಅಷ್ಟು ಕಷ್ಟಪಟ್ಟಿಲ್ಲ. ಪೋಸ್ಟ್ ಆ ಏನೋ ಸೇರ್ಬೇಕಂದ್ರೆ ಜಾಬಿಗೆ ಏನೋ ಓದಿ ಪಾಪ ಬಡವರು ವಿದ್ಯಾರ್ಥಿಗಳು ಓದಿ ಪೋಸ್ಟಿಂಗ್ ತಗೋಬೇಕಾದ್ರೆ ಎಷ್ಟು ಕಷ್ಟ ಪಡ್ತಿದಾರೆ. ಇದೇ ಪರಶುರಾಮನ ಪರಿಸ್ಥಿತಿ ತಗೊಳ್ರಿ. ಅವ್ರ ಮನೆಗೆ ಹೋದಾಗ ಮಾತಾಡ್ಸಕ್ ಹೋದಾಗ ಅವ್ರ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ ಹೇಳ್ತಿದ್ರು, ಅಣ್ಣ ನಮಗೆಲ್ಲ ಫೋನ್ ಮಾಡಿದ್ದು, ನಾವ್ ಇಷ್ಟ ಎಲ್ಲಿ ಕೊಡೋದಾಗ್ತದೆ, ನಾವ್ ಹತ್ತು ಸಾವಿರ ದುಡಿಯೋದು ಅಂತೇಳಿ ಹೆಂಡತಿ ಬಂಗಾರ ಒತ್ತಿಟ್ಟು ದುಡ್ಡು ತಗೊಂಡಿದ್ದಾರೆ. ಎರಡೆರಡು ಲಕ್ಷ ರೂಪಾಯಿ ಅವ್ರ ಸ್ನೇಹಿತರೆಲ್ಲರಿಗೂ ಕೇಳಿದ್ದಾರೆ. ಅವ್ರು ಕೇಳಿ ಅವರು ಒಬ್ಬ ಅವನು ಡಿಪಾರ್ಟ್ಮೆಂಟ್ ಪಿ ಎಸ್ ಐ ಸತ್ತಂತ ಸಂದರ್ಭದಲ್ಲಿ, ಅನುಮಾನಾಸ್ಪದ ಸತ್ತಂತ ಸಂದರ್ಭದಲ್ಲಿ ಹೆಂಡತಿ ಧರಣಿ ಕುಂತ್ ಸ್ಟ್ರೈಕ್ ಕುಂತರು, ತುಂಬಾ ಗರ್ಭಿಣಿ, ಒಂಬತ್ತು ತಿಂಗಳ ಗರ್ಭಿಣಿ, ಹದಿನಾರು ತಾಸು ಆದ್ಮೇಲೆ ಇವ್ರು ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಂಪ್ಲೇಂಟ್ ತಗೊಂಡಿಲ್ಲ ಅಂದ್ರೆ ಇನ್ ಬೇರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ರಕ್ಷಣೆ ಅದ ಇಲ್ಲಿ? ಮತ್ತೆ ಇವರೆಲ್ಲರೂ ಹೇಳಿಕೆ ಏನ್ ಹೇಳಿಕೆ ಬಂದಾರ, ನಾವು ದಲಿತ ಪರ, ಬಿಜೆಪಿ ಅವರು ದಲಿತ ವಿರೋಧಿಗಳು, ನಾವು ದಲಿತ ಪರ. ಮತ್ ದಲಿತ ಪರ ಇದ್ದಕ್ ದಲಿತರ ತುಳಿಯಕತ್ರೆ. ಹಗರಣನು ಲೂಟಿ ಹೊಡೆದದ್ದು ದಲಿತರ ಹಣನೇ, ಸಾಯ್ತಿರೋದು ದಲಿತ ಅಧಿಕಾರಿಗಳಿಗೆ. ಇವತ್ತು ಎಲ್ಲಾ ಕಡೆನು, ಇವತ್ತು ಸುರ್ಪುರ್ನಾಗನು ಒಬ್ಬ ತಹಸೀಲ್ದಾರ್ನ ತುಂಬ ಅವರು ದಲಿತರೇ, ಅವನ್ ತೊಗೊಂಬಂದ್ರ ಟೈಮ್ಗಿಂತ ಮೊದಲೇ ಅವನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಹೋಗಿ ಕೆ ಟಿ ಸ್ಟೇ ತೊಗೊಂಬಂದ್ರೆ ಶಾಸಕರು ಅವರ ಆಪ್ತ ಸಹಾಯಕರು ಹೋಗಿ ಅವನಿಗೇನೋ ಹಲ್ಲೆ ಮಾಡಿದಾರಂತ ಸುದ್ದಿ. ನನಗೆ ನನಗೆ ಕೇಳಿಲ್ಲ. ಅವ್ನು ಇಮಿಡಿಯೇಟ್ ನೀ ಇಲ್ಲಿಂದ ಹೋಗ್ಬೇಕು ಹೆಂಗಿರುತ್ತೆ ಅಂತೇಳಿ. ಅವರು ದಲಿತರೇ. ಅಂದ್ರೆ ಯಾರಿಗೂ ರಕ್ಷಣೆ, ದಲಿತರಿಗೆ ಯಾರಿಗೂ ರಕ್ಷಣೆ ಇರ್ಲಾರಂತ ಪರಿಸ್ಥಿತಿ ಸರ್ಕಾರದಲ್ಲಿದೆ. ನಿಜಕ್ಕೂ ನಾವೆಲ್ಲರೂ ತಲೆ ತಗ್ಸಂತದ್ದು. ಓಟ್ ಬೇಕಾದಾಗ ನಾವೆಲ್ಲರೂ ದಲಿತರ ಓಣಿಗೆ ಹೋಗ್ತೀವಿ, ಅವ್ರು ದಲಿತರ ಬಾಜು ಕುಂದಿರ್ತೀವಿ, ಓಟ್ ಕೇಳ್ತೀವಿ. Congress M L A ticket ಬೇಕಾಗಿತ್ತಪ್ಪ ಅಂದ್ರೆ ಹೋಗಿ ಖರ್ಗೆ ಸಾಹೇಬ್ರಿಗೆ ಹೋಗಿ ಕಾಲು ಮುಗಿದು ಟಿಕೆಟ್ ಕೇಳ್ತೀವಿ. ಗೆದ್ದ ಮೇಲೆ ಅದೇ ಕಾಲಿಂದ ಒದ್ದು ಹೊರಗಾಕಂತ ಒಂದು ಕೆಲಸವನ್ನ ಇಲ್ಲಿ ಯಾದಗಿರಿಯಲ್ಲಿ ಆಗ್ತದೆ. ಇದು ನಿಜಕ್ಕೂ ತಪ್ಪು, ಈ ತರ ಆಗ್ಬಾರ್ದು. ಯಾಕಂದ್ರೆ ಯಾರು ಜಾತಿ ಹೆಸರ ಮೇಲೆ.